ಸರ್ಕಾರಿ ನೌಕರರಿಲ್ಲದೆ ಕಾರ್ಯಕ್ರಮ ನಡೆಯಲ್ಲ, ಸಾಹಿತ್ಯ ಪರಿಷತ್ ಅವರಿಲ್ಲದೆ ಕಾರ್ಯಕ್ರಮ ನಡೆಯಲ್ಲ. ಒಬ್ಬರಿಗೆ ಒಬ್ಬರಿಗೆ ಯಾವ ತರ ಸಂಬಂಧ ಇದೆ ಅಂದ್ರೆ, ಇಲ್ಲೇ ಕಲಬುರಗಿಯಲ್ಲಿ ಕೆಲವು ವರ್ಷಗಳ ಹಿಂದೆ ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನ ಬಹಳ ಅದ್ದೂರಿಯಾಗಿತ್ತು, ಐತಿಹಾಸಿಕ ಆಗಿತ್ತು. ಬಹುಶಃ 8 ಲಕ್ಷಕ್ಕಿಂತ ಜಾಸ್ತಿ ಅಲ್ಲಿ ಕನ್ನಡ ಪ್ರೇಮಿಗಳು ಬಂದು ಹೋಗಿರ್ತಕ್ಕಂಥ ಒಂದು ದಾಖಲೆ ಸೃಷ್ಟಿಯಾಗಿದೆ. ಸರ್ಕಾರಿ ನೌಕರ ಸಂಘದ ಎಲ್ಲ ಸದಸ್ಯರು ಒಂದಿನದ ಸಂಬಳವನ್ನು ಕೊಟ್ಟು ಅದನ್ನು ಇನ್ನಷ್ಟು ಮೇಲೆ ತರುವಂತ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದ್ದು. ಅದಷ್ಟಲ್ಲದೆ ತಮ್ಮ ಶ್ರಮದಾನವನ್ನು ನಿರಂತರ 2-3 ತಿಂಗಳ ಕಾಲ ಶ್ರಮಿಸಿ, ಯಾರು ಒತ್ತಡಕ್ಕಲ್ಲ ಇನ್ನೇನಲ್ಲ, ಸ್ವಾಭಿಮಾನದಿಂದ ನಾವು ಕನ್ನಡಿಗರು ಅಂತಕ್ಕಂಥದ್ದು, ಕನ್ನಡ ಮೇಲೆ ಇರ್ತಕ್ಕಂಥ ಪ್ರೀತಿಯ ಬಗ್ಗೆ, ಅದು ನಮ್ಮ ಕನ್ನಡವನ್ನ ಕಟ್ಟಿ ಬೆಳೆಸತಕ್ಕಂಥ ಜವಾಬ್ದಾರಿ ನಮ್ದು ಇದೆ ಅಂತಕ್ಕಂಥದ್ದು ಒಂದು ನಿಯತ್ತಿನಲ್ಲಿ ಸರ್ಕಾರಿ ನೌಕರೆಲ್ಲ ಒಗ್ಗೂಡಿ ಅಷ್ಟು ದೊಡ್ಡ ಕಾರ್ಯಕ್ರಮವನ್ನ, ಐತಿಹಾಸಿಕ ಕಾರ್ಯಕ್ರಮವನ್ನ ನಾವೆಲ್ಲ ಮಾಡಿ ತೋರಿಸಿದ್ದು ತಾವೆಲ್ಲ ಸಾಕ್ಷಿ ಆಗಿದೆ. ಕೇವಲ ಕಲಬುರಗಿ ಅಷ್ಟೇ ಅಲ್ಲ, ಎಲ್ಲೇ ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನ ಆದಾಗ ಅಲ್ಲಿನ ಸರ್ಕಾರಿ ನೌಕರರು ಒಂದು ದಿನದ ಸಂಬಳವನ್ನು ಕೊಡ್ತಕ್ಕಂಥದ್ದು ಮತ್ತೆ ಆ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡು ಜವಾಬ್ದಾರಿಗಳನ್ನು ತಗೊಳ್ತಕ್ಕಂಥದ್ದು ಸುಮಾರು ವರ್ಷಗಳಿಂದ ನಡೀತಾ ಬಂದಿದೆ. ಅಧ್ಯಕ್ಷರು ಗೊತ್ತಿದೆ, ಹಿಂದಿನ ಅಧ್ಯಕ್ಷರಿಗೆ ನಮ್ಮ ಸಾಹಿತಿಗಳಾದಂಥ ಕುಲಕರ್ಣಿ ಸರ್ಗೂ ಗೊತ್ತಿದೆ. ಯಾಕೆ ಸರ್ಕಾರಿ ನೌಕರು ಯಾಕೆ ಬೇರೆ ಸಮುದಾಯದ ವಲಯದಲ್ಲಿ ಇರ್ತಕ್ಕಂಥ ಬರೋದಿಲ್ಲ? ಯಾಕೋ ಕನ್ನಡ ಪ್ರೇಮ ಮೆರೆಯುವಂಥವ್ರು ಎಲ್ಲರೂ ಕನ್ನಡ ಪ್ರೇಮ ಸಂಘಟನೆಯನ್ನು ಮಾಡ್ಕೊಂಡವರು ಯಾಕೆ ಅವರು ಕಾಂಟ್ರಿಬ್ಯೂಷನ್ಗೆ ಮುಂದಾಗಲ್ಲ? ಅಥವಾ ಯಾಕೆ ಬೇರೆ ಸಮುದಾಯಗಳಿಗೆ ನಾವು ಆಸ್ಪದ ಕೊಡ್ಲಿಲ್ವೋ ಅಥವಾ ಬರೋದಿಲ್ವೋ ಅಥವಾ ಆಸಕ್ತಿ ಇಲ್ವೋ ಅಂತಕ್ಕಂಥದ್ದು. ಬಟ್ ಸರ್ಕಾರಿ ನೌಕರು ಎಲ್ಲ ಮಾಡ್ತಾರೆ, ಬಟ್ ಮುಂಚೂಣಿಯಲ್ಲಿ ಎಲ್ಲೂ ಕಾಣಿಸೋದಿಲ್ಲ. ಯಾವುದಾದ್ರೂ ಕನ್ನಡ ನೆಲ ಜನ ನಾಡು ನುಡಿ ಬಗ್ಗೆ ಹೋರಾಟ ಬಂದ್ರೆ ಎಲ್ಲಕ್ಕಿಂತ ಮೊದಲು ಈ ಹಿಂದಿನ ಇತಿಹಾಸ ನೀವು ನೋಡೋದಾದ್ರೆ ರಾಜ್ಯ ಸರ್ಕಾರಿ ನೌಕರ ಸಂಘಟನೆಯಲ್ಲಿ ಇರ್ತಕ್ಕಂಥ ಎಲ್ಲ ಅಧ್ಯಕ್ಷರಾಗಿರ್ಬೋದು, ಈ ಇವತ್ತಿನ ಷಡಾಕ್ಷರ ಇಟ್ಕೊಂಡು ಟೌನ್ ಅಲ್ಲಿ ಫಸ್ಟ್ ಪ್ರತಿಭಟನೆಗೆ ಇರ್ತಕ್ಕಂಥವ್ರು ಸರ್ಕಾರಿ ನೌಕರರು. ಯಾವುದೇ ನಮ್ಮ ನಾಡು ನುಡಿ ನೆಲ ಜನದ ಬಗ್ಗೆ ಇರ್ತಕ್ಕಂಥ ಹೋರಾಟಗಳಲ್ಲಿ. ಸ್ನೇಹಿತರೆ, ಈಗ ಏನಾಗಿದೆ ಅಂದ್ರೆ ಸರ್ಕಾರಿ ನೌಕರರ ಜವಾಬ್ದಾರಿ ಅದು ಸರ್ಕಾರದಿಂದ ಸೇವೆಗೆ ಬಂದ್ಮೇಲೆ ಇದು ಅದ್ರ ಜೊತೆಲೆ ಪಡ್ಕೊಂಡು ಬರ್ತಕ್ಕಂಥದ್ದು ಜವಾಬ್ದಾರಿಯನ್ನ ಅದನ್ನು ನಿರ್ವಹಿಸಲೇಬೇಕು ಅಂತಕ್ಕಂಥ ಏನು ಎಲ್ಲಿ ಏನು ಬರ್ದಿರ್ತಕ್ಕಂಥದ್ದೇನಲ್ಲ. ಬಟ್ ಈ ರಾಜ್ಯ ಸರ್ಕಾರ ನೌಕರ ಸಂಘದಕ್ಕೆ ಹಿಂದಿನ ಏನು ಇಲ್ಲಿ ಸಮ್ಮೇಳನ ಜರುಗಿತು, ಅದಕ್ಕೆ ಜಿಲ್ಲಾಧಿಕಾರಿಗಳು ಗೌರವಪೂರ್ವಕವಾಗಿ ಜಿಲ್ಲಾಧ್ಯಕ್ಷಗಳನ್ನ ನೋಡಲಿಲ್ಲ ಅಂತಕ್ಕಂಥದ್ದು ಅಪಸ್ವರ ಬಂತು.
ರಾಜ್ಯಾಧ್ಯಕ್ಷರ ಗಮನಕ್ಕೆ ವಿಚಾರವನ್ನು ಹೇಳಿದಾಗ ಮತ್ತೆ ನಮ್ಮ ಸರ್ಕಾರಿ ನೌಕರಿಗೆ ಒಳಗೊಳ್ತಾ ಇಲ್ಲ, ಅವ್ರಿಗೆ ವಿಶ್ವಾಸಕ್ಕೆ ತಗೊಂಡು ಮಾಡ್ತಾ ಇಲ್ಲ ಅಂದ್ರೆ ಮಾಡ್ಲಿ ಬಿಡಿ, ಜಿಲ್ಲಾ ಆಡಳಿತದವರು ಮಾಡ್ಲಿ ಅಂತಕ್ಕಂಥ ಹೇಳಿ ಹೋಗ್ಲಿ. ರಾಜ್ಯಾಧ್ಯಕ್ಷರಿಗಾದ್ರೂ ಇಲ್ಲಿ ಇರ್ತಕ್ಕಂಥ ರಾಜ್ಯಾಧ್ಯಕ್ಷರು, ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷ ಅವರು ಏನಾದ್ರು ಗೌರವಪೂರ್ವಕವಾಗಿ ಆಮಂತ್ರಿಸಿ ಕರೆದಿ ಕಾರ್ಯಕ್ರಮಕ್ಕೆ ಸಹಕರಿಸ ಕೋರಿದಾರ, ಅದು ಇಲ್ಲ. ಇದೆಲ್ಲ ಗೊಂದಲಕ್ಕೆ ಈಡಾಯಿತು. ನಾನು ಅವಾಗ ಇಲ್ಲಿ ಆ ಸಾಹಿತ್ಯ ಅಂದ್ರೆ ಇದು ಸಮ್ಮೇಳನ ಕಾರ್ಯಕ್ರಮದ ನೋಂದಣಿ ಸಮಿತಿಯ ಕಾರ್ಯಾಧ್ಯಕ್ಷ ಆಗಿದೆ. ಬಹುಶಃ ಅಧ್ಯಕ್ಷ ಕಾರ್ಯಾಧ್ಯಕ್ಷ ಎಲ್ಲ ರಾಜಕಾರಣಿಗಳಿದ್ದು, ಅಧಿಕಾರಿಗಳೆಲ್ಲ ಸದಸ್ಯ ವಲಯದಲ್ಲೇ ಇದ್ರು. ಬಟ್ ನನಗೊಬ್ಬರಿಗೆ ಕಾರ್ಯಾಧ್ಯಕ್ಷ ಮಾಡಿದ್ರು, ನೋಂದಣಿ ಸಮಿತಿಯ ಕಾರ್ಯಾಧ್ಯಕ್ಷ. ಜಾಸ್ತಿ ಸಂಖ್ಯೆಯಲ್ಲಿ ಜನಗಳನ್ನು ಕರೆಸಿ ನೋಂದಣಿ ಮಾಡ್ತಕ್ಕಂಥ ಜವಾಬ್ದಾರಿ ನಂದಾಗಿದೆ. ಇದೇನಪ್ಪ ಸರ್, ರಾಜ್ಯ ಸರ್ಕಾರ ನೌಕರರು ಒಂದು ದಿಕ್ಕಿಗೆ ಹೋಗ್ತಾ ಇರಲ್ಲ, ಸಾಹಿತ್ಯ ಪರಿಷತ್ ಅವರು ಒಂದು ದಿಕ್ಕಿಗೆ ಹೋಗ್ತಾ ಇರಲ್ಲ, ಇಬ್ರು ಒಗ್ಗೂಡ್ಲಿಲ್ಲ ಅಂದ್ರೆ ಕಾರ್ಯಕ್ರಮ ಯಶಸ್ವಿಯಾಗಿಲ್ಲ ಅಂತಕ್ಕಂಥ ಮನದಟ್ಟು ನನಗಿತ್ತು. ನಾ ಜಿಲ್ಲಾಧಿಕಾರಿಗಳಿಗೆ ಹೇಳಿದೆ, ಸರ್ ಎಲ್ಲ ಪ್ರೆಸ್ಟೀಜ್ ಅಂತಕ್ಕಂಥ ಬಿಟ್ಟು ರಾಜ್ಯ ಸರ್ಕಾರ ನೌಕರ ಸಂಘದ ನಮ್ಗೆ ಒಂದಿನ ಸಂಬಳನೂ ಬೇಕು, ಮತ್ತೆ ನೀವು ಕರೆಯೋದಿಲ್ಲ ಅವ್ರಿಗೆ, ಮತ್ತೆ ಗೌರವಪೂರ್ವಕವಾಗಿ ನಡ್ಕೊಳ್ಳೋದಿಲ್ಲ ಅಂದ್ರೆ ಹೆಂಗ್ ಸರ್? ಇಲ್ಲ, ಇದು ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷರು ತೀರ್ಮಾನ ಮಾಡಬೇಕು. ಹೋಗ್ಲಿ, ರಾಜ್ಯಾಧ್ಯಕ್ಷರು ತೀರ್ಮಾನ ಮಾಡುವಾಗ ಅವ್ರಿಗೆ ಯಾರಾದ್ರೂ ಹೇಳಬೇಕು ಏನು? ಇಲ್ಲಿ ಜಿಲ್ಲಾಧ್ಯಕ್ಷರು ಎಲ್ಲ ಪ್ರಯತ್ನಗಳನ್ನು ಮಾಡಿದ್ರು. ವಾಯ ಮೀಡಿಯಾ ಏನಾದರೂ ಒಂದು ಇದನ್ನ ಒಗ್ಗೂಡಿಸಿ ಕಾರ್ಯಕ್ರಮನ ಯಶಸ್ಸು ಮಾಡಲೇಬೇಕು ಅಂತ ನಾನೇ ಷಡಾಕ್ಷರಿ ಸರ್ ಅವ್ರಿಗೆ ಫೋನ್ ಮಾಡಿದೆ. ಸರ್, ಅವ್ರು ಕರೀತಾರೋ ಇಲ್ವೋ ಸರ್, ನಾವು ನೀವು ಒಗ್ಗೂಡಿ ನಾವು ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ಸು ಮಾಡ್ಬೇಕಾಗಿದೆ. ಇಲ್ಲ ಸಂಘವೇ, ನನಗೆ ಯಾವುದೂ ಆ ವಿಚಾರದಲ್ಲಿ ಅಹಂ ಇಲ್ಲ ಅಥವಾ ಇನ್ನೇನು ಇಲ್ಲ, ಕಾರ್ಯಕ್ರಮ ಯಶಸ್ಸು ಆಗಲಿ. ನಾನು ಈಗ ತಾನೇ ಫೋನ್ ಮಾಡಿದ ಮೊದಲೇ ನಾನು ಈಗ ಇರ್ತಕ್ಕಂಥ ಜಿಲ್ಲಾಧ್ಯಕ್ಷರಿಗೆ ಹೇಳಿದ್ದೀನಿ, ಒಂದು ದಿನ ಸಂಬಳ ಸರಿ ಸುಮಾರು 3.5 ಕೋಟಿ, ಸರ್ಕಾರ 10 ಕೋಟಿ ಕೊಡ್ತದೆ ಸಾಹಿತ್ಯ ಸಮ್ಮೇಳನಕ್ಕೆ, ಬಟ್ ಅದು ಸರಿ ಹೋಗೋದಿಲ್ಲ. ಇನ್ನೊಂದು 3.5 ಕೋಟಿ ನಾವು ಕೊಡೋದು ಕೇಳಿದ್ದೀನಿ. ಅದ್ರ ಮೀರಿ ಏನಾದ್ರು ಕಮ್ಮಿ ಬಿದ್ದರೆ ಇಡೀ ರಾಜ್ಯ ಸರ್ಕಾರ ನೌಕರ ಸಂಘದ ಕೂಡ ಒಂದು ದಿನದ ಸಂಬಳವನ್ನು ನಾವು ಕೊಡೋಣ ಅಂತಕ್ಕಂಥದ್ದು. ಅದು ನಾವು ಜಿಲ್ಲಾ
ಕನ್ನಡ ಸಾಹಿತ್ಯ ಪರಿಷತ್ತು ಕೊಡಲ್ಪಡುತ್ತಿರ್ತಕ್ಕಂಥ ಸ್ವರ್ಣ ಸಿರಿ ಪ್ರಶಸ್ತಿಯನ್ನ ಪಡೆದುಕೊಳ್ಬೇಕಾಗಿರ್ತಕ್ಕಂಥದ್ದು ಅದು ಕನ್ನಡ ಸಾಹಿತ್ಯ ಪರಿಷತ್ತು ಬಹಳ ಪ್ರೀತಿಯಿಂದ ಅಷ್ಟೇ ಅಭಿಮಾನದಿಂದ ಕೊಡ್ತಿರ್ತಕ್ಕಂಥ ಈ ಪ್ರಶಸ್ತಿ ಸಮಾರಂಭದಲ್ಲಿ ಪಾಲ್ಗೊಳ್ಳೋದು ನನ್ನದೂ ಕೂಡ ಒಂದು ಕರ್ತವ್ಯದೆ ಎನ್ನುವ ಭಾವನೆ ಇಟ್ಟುಕೊಂಡು ಇವತ್ತು ಷಡಕ್ಷರಿ ಸರ್ ಅವರು ಬಂದಿದ್ದಾರಲ್ಲ, ಅವರಿಗೆ ನಾವು ಕೋಟಿ ಕೋಟಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಬಂಧುಗಳೇ, ರಾಜ್ಯಾಧ್ಯಕ್ಷರು ಬರ್ತಾ ಇರ್ತಕ್ಕಂಥದ್ದು ಇದು ಮೂರನೇ ಬಾರಿ. ಇದು ಬಹಳ ಸಂತೋಷ ಆಗ್ತದೆ ನಮಗೆ. ಕಾರಣ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ರಾಜ್ಯದಲ್ಲಿ ಇತ್ತೋ ಇಲ್ಲ ನಮಗಂತೂ ಗೊತ್ತಿರಲಿಲ್ಲ. ಬಹುಶಃ ಅದು ಇದೆ ಅನ್ನೋದನ್ನ ತೋರಿಸಿಕೊಟ್ಟಿರ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ ಅದು CS Shadakshari sir ಅಂತಕ್ಕಂಥ ಮಾತು ಕೂಡ ಬಹಳ ಅಭಿಮಾನ ಇದೆ ಹೇಳಕ್ಕೆ ಇಚ್ಛೆ ಪಡ್ತಾನೆ. ಅಂತ ಒಂದು ಅದ್ಭುತವಾಗಿರ್ತಕ್ಕಂಥ ಕ್ರಿಯಾಶೀಲವಾಗಿರ್ತಕ್ಕಂಥ ವ್ಯಕ್ತಿತ್ವವನ್ನ ತಮ್ಮದಾಗಿಸಿಕೊಂಡಿರ್ತಕ್ಕಂಥ ಷಡಕ್ಷರಿ ಸರ್ ಅವರು ಕಾಲಿಗೆ ಚಕ್ರವನ್ನ ಕಟ್ಟಿಕೊಂಡು ಇಡೀ ರಾಜ್ಯಾದ್ಯಂತ ಸರ್ಕಾರಿ ನೌಕರರ ಧ್ವನಿಯಾಗಿ ಸರ್ಕಾರಿ ನೌಕರರ ಸಮಸ್ಯೆಗಳನ್ನ ಪರಿಹಾರವನ್ನ ಕಂಡುಕೊಳ್ಳುವ ನಿಟ್ಟಿನೊಳಗೆ ಪ್ರತಿಯೊಬ್ಬರ ಹೃದಯವನ್ನ ಗೆದ್ದಿರ್ತಕ್ಕಂಥ ಈ ಕರ್ನಾಟಕದ ಏಕೈಕ ಸರ್ಕಾರಿ ನೌಕರರ ಕನ್ನಡಿಗ ಅಂತಂದ್ರೆ ಅದು ಷಡಕ್ಷರಿ ಸರ್ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭ ಹೇಳಕ್ಕೆ ಬಹಳ ಅಭಿಮಾನ ಅನಿಸ್ತದೆ.
ವೇದಿಕೆ ಮೇಲೆ ಎಲ್ಲ ಗಣ್ಯರಿದ್ದಾರೆ. ದಯವಿಟ್ಟು ಸಮಯದ ಅಭಾವದಿಂದ ಅವರೆಲ್ಲರಿಗೂ ನಾನು ನಿಮ್ಮ ಸೇವೆಗೆ ನಮಸ್ಕಾರ ಸಲ್ಲಿಸ್ತಾ ಎರಡೇ ಎರಡು ಮಾತುಗಳ ಮೂಲಕವಾಗಿ ನನ್ನ ಭಾವನೆಗಳನ್ನು ಹಂಚಿಕೊಳ್ತೇನೆ.
ಒಂದು ನಾಡಿನ ಸಮಾಜದ ಜೀವ ನಾಡಿ ಅಂತಂದ್ರೆ ಸರ್ಕಾರಿ ಉದ್ಯೋಗಿಗಳು. ಬೇರು, ನಮ್ಮ ಬದುಕಿನ ಬೇರು ನೀವು. ಒಳ್ಳೆಯದು ಕೆಟ್ಟದ್ದು ಎರಡನ್ನೂ ನಿಭಾಯಿಸ್ತಕ್ಕಂಥ ಸಾಮರ್ಥ್ಯವನ್ನು, ಶಕ್ತಿಯನ್ನು ಹೊಂದಿರುವಂತಹದ್ದು. ಎಷ್ಟೇ ಎಡರು ತೊಡರುಗಳು ಬಂದರೂ ಸಹಿತ ನಾನು ಈ ನನ್ನ ಸಮಾಜಕ್ಕೆ ಸೇವೆ ಸಲ್ಲಿಸಬೇಕಿರುವಂತಹ ಮನೋಭಾವ. ಕೊರತೆ ಇರಬಹುದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಬರೀ ನೀವು ಇದ್ದೀರಿ ಅನ್ನೋದಕ್ಕಾಗಿ ಹೊಗಳಬೇಕಾದ ಅಗತ್ಯವೂ ಇಲ್ಲ. ಲೋಪದೋಷಗಳಿವೆ, ದೌರ್ಬಲ್ಯಗಳಿವೆ. ಮನುಷ್ಯನಲ್ಲಿ ಎರಡೇ ಎರಡು ಇರುವುದು, ಬದುಕಿನಲ್ಲಿ ಎರಡೇ ಎರಡು. ಇಲ್ಲ ಒಂದು ಪ್ರೀತಿಸೋದು, ಇಲ್ಲ ಒಂದು ದ್ವೇಷ. ಎರಡು, ಒಂದು ಪ್ರೀತಿ, ಒಂದು ದ್ವೇಷ. ಇವುಗಳನ್ನು ಮೆಟ್ಟಿ ನಿಲ್ಲಬೇಕಾದಾಗ ನಮ್ಮಲ್ಲಿ ಪ್ರಬಲವಾದಂತಹ ಆತ್ಮವಿಶ್ವಾಸ ಬೇಕಾಗ್ತದೆ. ನಾನು ಷಡಕ್ಷರಿಯವರಿಗೆ, ಸಂಘ ಅವರಿಗೆ ಒಂದು ವಿನಂತಿಯನ್ನು ಮಾಡಿಕೊಳ್ತೇನೆ. ಆ ಆತ್ಮವಿಶ್ವಾಸವನ್ನ, ಪ್ರಬಲತೆಯನ್ನ ನಮ್ಮಲ್ಲಿ ಹುಟ್ಟಿಸ್ಬೇಕಂತಹದ್ದು ಅದು ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವೇದಿಕೆಗಳು. ಅದಕ್ಕೆ ನಿಮ್ಮ ಸಂಘಟನೆಯಲ್ಲಿ ಸಾಹಿತ್ಯಕ್ಕೆ, ಸಾಹಿತ್ಯ ಸಂಘಟನೆಗಳಿಗೆ ನಿಮ್ಮ ವೇದಿಕೆಯಲ್ಲಿ ಹೆಚ್ಚು ಅವಕಾಶ ಕೊಡಿ. ಅದರಿಂದಾಗಿ ಮನುಷ್ಯ, ನಮ್ಮಲ್ಲಿ ಒಂದು ಮಾತಿದೆ.
ಅಧ್ಯಕ್ಷರಾದಂತಹ ಈ ಕಾರ್ಯಕ್ರಮದ ಅಧ್ಯಕ್ಷರು, ಸಾವಿರ ಕಾರ್ಯಕ್ರಮ ಸರ್ದಾರ ಹಾಗೂ ಕಲಬುರಗಿಯಲ್ಲಿ ಕ್ರಿಯಾಶೀಲ ಅಧ್ಯಕ್ಷರಾಗಿ ಕಾರ್ಯಕ್ರಮಗಳನ್ನು ನಿರ್ವಹಿಸುತ್ತಿರುವಂತಹ ಶ್ರೀ ವಿಜಯಕುಮಾರ್ ಪಾಟೀಲ್ ತೆಗಲತಿಪ್ಪಿ ಅವರಿಗೆ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಗೌರವ ಉಪಸ್ಥಿತಿಯನ್ನು ತಮ್ಮ ಅಮೂಲ್ಯ ಸಮಯ ನೀಡಿದಂತ ಅಧ್ಯಕ್ಷರು, ಜಿಲ್ಲಾ ಸರ್ಕಾರಿ ನೌಕರ ಸಂಘ ಕಲಬುರಗಿ ಶ್ರೀ ಬಸವರಾಜ್ ಬಳ್ಳೂಡಿ ಸರ್ ಅವರಿಗೂ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ ಕೇಂದ್ರ ಸಮಿತಿಯ ಗೌರವ ಅಧ್ಯಕ್ಷರಾದಂಥ ಎಸ್ ಬಸವರಾಜ್ ಸರ್ ಅವರಿಗೂ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಕಾರ್ಯಾಧ್ಯಕ್ಷರಾದಂತಹ ಶ್ರೀ ಗಿರಿಗೌಡರಿಗೂ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ.